ಬೀದಿ ನಾಯಿಗಳ ಗುಂಪೊಂದು ಕರುವಿನ ಮೇಲೆ ದಾಳಿ ನಡೆಸಿದ ಘಟನೆ ಸಾಗರ ನಗರಸಭೆ ವ್ಯಾಪ್ತಿಯ ಗೋಪಾಲಗೌಡ ನಗರದಲ್ಲಿ ನಡೆದಿದೆ. ಇತ್ತೀಚಿನ ದಿನಗಳಲ್ಲಿ ಸಾಗರ ನಗರಸಭೆ ವ್ಯಾಪ್ತಿಯಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಸಾರ್ವಜನಿಕರು ಸೇರಿದಂತೆ ಮೂಕ ಪ್ರಾಣಿಗಳಿಗೂ ಕೂಡ ರಕ್ಷಣೆ ಇಲ್ಲದಂತಾಗಿದೆ. ಸೋಮವಾರ ಬೆಳಗ್ಗೆ ನಗರಸಭೆ ವ್ಯಾಪ್ತಿಯ ಗೋಪಾಲಗೌಡ ನಗರದಲ್ಲಿ ಕರುವಿನ ಮೇಲೆ ದಾಳಿ ನಡೆಸಿದ ಐದಾರು ನಾಯಿಗಳು ಎಲ್ಲೆಂದರಲ್ಲಿ ಕಚ್ಚಿ ಗಾಯಗೊಳಿಸಿವೆ. ಕ್ರೂರ ನಾಯಿಗಳ ದಾಳಿಗೆ ಕರುವಿನ ಕಾಲು ಹಾಗೂ ಹೊಟ್ಟೆ ಭಾಗ ತೀವ್ರ ಪೆಟ್ಟಾಗಿದೆ. ನಾಯಿಯ ದಾಳಿಗೆ ತೀವ್ರ ವೇದನೆ ಪಡ್ತಾ ಇದ್ದ ಕರುವಿನ ಧ್ವನಿ ಕೇಳಿ ಸ್ಥಳೀಯರಾದ ಸಚಿನ್ ಹಾಗೂ ಮುರಳಿ ಬಜರಂಗದಳ ಕಾರ್ಯಕರ್ತರಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಗೋಪ್ರಮುಖ ಕಿರಣ್ ಗಾಯಗೊಂಡಿದ್ದ ಕರುವಿಗೆ ತನ್ನ ಆಟೋ ರಿಕ್ಷಾದಲ್ಲಿ ಪಶು ವೈದ್ಯಕೀಯ ಆಸ್ಪತ್ರೆಗೆ ಕರೆದುಕೊಂಡು ಬಂದು ಚಿಕಿತ್ಸೆ ಕೊಡಿಸಿದ ನಂತರ ಪುರುಷೋತ್ತಮರವರ ಗೋಶಾಲೆಗೆ ಸೇರಿಸುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ.
ಇದು ಪಶು ಆಸ್ಪತ್ರೆ ಸಾಗರ. ಡಾಕ್ಟರ್ ಸುನಿಲ್ ಅಂತ ನನ್ನ ಹೆಸರು. ಇವತ್ತಿನ ದಿವಸ ಮುರಳಿ ಅನ್ನೋಂಥವ್ರು, ಕಿರಣ್ ಅನ್ನೋರು ಒಂದು 2-3 ಜನ ಸೇರಿ ಒಂದು ದನವಿನ ಕರುವಿಗೆ ನಾಯಿ ಕಚ್ಚಿದೆ ಅಂತೇಳಿ ಕರ್ಕೊಂಡು ಬಂದಿದ್ರು ಆಸ್ಪತ್ರೆಗೆ. ಆ ನಾಯಿ ಕಚ್ಚಿದಾಗ ಯಾವುದೇ ನಾಯಿ ಇರಲಿ, ಬೀದಿ ನಾಯಿ ಇರಲಿ, ಅದಕ್ಕೆ ಹುಚ್ಚು ನಾಯಿ ರೋಗದ್ದು ಲಸಿಕೆ ಮಾಡೋಂಥದ್ದೊಂದು ಪ್ರೋಟೋಕಾಲ್ ಇದೆ. 0, 3, 7, 14 ಬೇರೆ ಬೇರೆ ದಿವಸಗಳೆಲ್ಲ ಇಂಜೆಕ್ಷನ್ ಇರುತ್ತೆ. ಹುಚ್ಚು ನಾಯಿ ಇದ್ರು ಅಥವಾ ನಾಯಿನೇ ಇದ್ರು ರೋಗ ನಿರೋಧಕ ಲಸಿಕೆ ನೀಡುವಂಥದ್ದು ಅದನ್ನು ಮಾಡಿದ್ದೀವಿ. ಆನಂತರ ಪ್ರಥಮ ಚಿಕಿತ್ಸೆ ಅಂದರೆ ಅದೀಗ ಶಾಕಲ್ಲಿದೆ ಕರು, ಅದನ್ನು ಉಳಿಸ್ಬೇಕಂತೇಳಿ ಇವತ್ತಿನ ಚಿಕಿತ್ಸೆಗಳನ್ನೆಲ್ಲ ಮುಗಿಸಿದ್ದೀವಿ. ಇನ್ನೂ ಒಂದು 2-3 ದಿವಸ ಚಿಕಿತ್ಸೆ ನಡೆಯುವಂಥದ್ದಿರುತ್ತೆ. ಇದರಲ್ಲಿ ಮುಖ್ಯವಾಗಿ ಜಾನುವಾರು ಮಾಲೀಕರಿಗೆ ನಾವು ತಿಳಿಸೋದೇನೆಂದರೆ, ಅಥವಾ ಶ್ವಾನ ಮಾಲೀಕರಿಗೂ ತಿಳಿಸೋದೇನೆಂದರೆ, ತಮ್ಮ ತಮ್ಮ ನಾಯಿಗಳಿಗೂ ಮತ್ತು ಜಾನುವಾರುಗಳಿಗೂ ನಾಯಿ ಕಚ್ಚಿದೆ ಅಂತೇಳಿ ನಾಯಿ ಕಚ್ಚಿರುವಂಥ ಸಂದರ್ಭದಲ್ಲಿ ಲಸಿಕೆ ಹಾಕೋಂಥದ್ದನ್ನು ಮಾಡಬೇಕಾಗತ್ತೆ. ಈವನ್ ತಮ್ಮ ತಮ್ಮ ಸಾಕು ನಾಯಿಗಳಿಗೂ ಸಹ ವರ್ಷಕ್ಕೊಂದ್ಸರಿ ರೋಗ ಬರದೇ ಇರಂಗೆ ಹುಚ್ಚು ನಾಯಿ ರೋಗದ ಲಸಿಕೆಯನ್ನು ತಪ್ಪದೆ ಮಾಡಿಸ್ಬೇಕಂತೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ಮಾತಾಡ್ತಾ ಇರೋದು. ಸಾಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗ್ತಾಯಿದೆ. ಇಂದು ಬೆಳಗ್ಗೆ ಪಾಲ್ಗೋಡ್ ನಗರದ ಒಂದು ನಿರ್ಜನವಾದ ಪ್ರದೇಶದಲ್ಲಿ ಒಂದು ಚರಂಡಿ ಒಳಗೆ ಈ ಪುಟ್ಟ ಕರು ಒಂದು ಇದಾಗಿತ್ತು. ಆವಾಗ ನಾವು ಏನು ಮಾಡಿದ್ವಿ ಅಂದರೆ, ಇದನ್ನು ಕರ್ಕೊಬಂದು ಪಶು ಹಾಸ್ಪಿಟ್ಲಿಗೆ ಡಾಕ್ಟ್ರ್ ಹತ್ರ ಟ್ರೀಟ್ಮೆಂಟ್ ಕೊಟ್ವಿ. ಟ್ರೀಟ್ಮೆಂಟ್ ಕೊಡುವಾಗ ಅವ್ರು ಏನಂದರು, ಪಶು ಹಾಸ್ಪಿಟ್ಲು ಡಾಕ್ಟ್ರು, ಇದು ಬಹಳ ಹೀನವಾಗಿ ಕೃತ್ಯವಾಗಿ ಇರುತ್ತದೆ. ದಯಮಾಡಿ ಇದ್ರ ಬಗ್ಗೆ ನೀವು ನಗರಸಭೆಗೆ ಒಂದು ಮಾಹಿತಿ ಕೊಡಿ. ಇಲ್ಲಾಂದರೆ ಇದು ಈ ಥರ ಮೂಕ ಪ್ರಾಣಿ ಮೇಲೆ ಆಗಿದೆ ಹೊರತು ಆಗಿದೆ, ಅದೇ ಮಕ್ಕಳು ಮರಿ ಮೇಲೆ ಏನಾದರೂ ಆಗಿದ್ರೆ ಭಾರಿ ಕಷ್ಟ. ದಯಮಾಡಿ ನಗರಸಭೆಯ ಎಲ್ಲ ಅಧಿಕಾರಿಗಳಲ್ಲಿ ನಾವು ಮನವಿ ಕೇಳ್ಕೊತೀವಿ. ನಿಮಗೆ ಎಷ್ಟು ವರ್ಷದಿಂದನೂ ನಾವು ಸಾಗರ ಬಜರಂಗ ದಳ ವತಿಯಿಂದ ಸುಮಾರು ವರ್ಷ, ಒಂದು 5 ವರ್ಷದಿಂದನೂ ಹೇಳ್ತಾ ಬಂದ್ವಿ, ಬೀಡಾಯಿ ನಾಯಿಗಳಿಗೆ ಒಂದು ವ್ಯವಸ್ಥೆ ಮಾಡಿ, ಹಾಗೆ ಬೀಡಾಯಿ ಒಂದು ದನಗಳಿಗೂ ವ್ಯವಸ್ಥೆ ಮಾಡಿ ಅಂತ. ಅದು ಸಂಬಂಧಪಟ್ಟ ದನಗಳ ಮಾಲೀಕರಾಗ್ಲಿ ರೈತರಾಗ್ಲಿ ಯಾರು ಕೂಡ ಬರಲ್ಲ. ಅದಕ್ಕೆ ಏನೇ ಬರಬೇಕು ಅಂದ್ರು ಯಾರೇ ಹೇಳಿದ್ರು ಬಜರಂಗ ದಳದವ್ರು ಇದ್ದಾರೆ, ಬಜರಂಗ ದಳದವ್ರು ಇದ್ದಾರೆ ಅಂತ. ಯಾಕೆ ಬಜರಂಗ ದಳದವರೇ ಕೆಲಸ ಮಾಡ್ಬೇಕು ಅನ್ನೋ ರೂಲ್ಸ್ ಇದೆಯಾ? ಈ ತರ ಆಗೋ ಕಾರಣ ಯಾರು ಅಂತಾನೆ ನಾವು ಹೇಳ್ಬೇಕು. ದಯಮಾಡಿ ನಗರಸಭೆಗೆ ಸಾಗರದಲ್ಲಿ ಈ ಪ್ರತಿಯೊಂದು ವಾರ್ಡ್ಗಳಲ್ಲೂ ಸಹ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗಿರುತ್ತದೆ. ಅಂದ್ರೆ ಇವತ್ತು ಮೂಕ ಪ್ರಾಣಿಯಾಗಿದೆ, ನಾಳೆ ಮನುಷ್ಯರಿಗೂ ಆಗ್ಬೋದು. ಮೊನ್ನೆ ಒಂದು ಅಜ್ಜಿಗಾಗಿದೆ, ಈಗ ಒಂದು 2 ತಿಂಗಳ ಹಿಂದೆ ಒಂದು ವಿಜಯನಗರದಲ್ಲಿ 3 ಕರುಗಳಿಗೆ ಆಗಿದೆ, ದನಗಳ ಮೇಲೆ ಆಗಿದೆ. ದಯಮಾಡಿ ನಗರ ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ವತಿಯಿಂದ ಉಗ್ರವಾದ ಹೋರಾಟ ಕೂಡ ಮಾಡ್ತೀವಂತ ಕೇಳ್ಕೊಂತೀನಿ.
ಸಾಗರ ಬಜರಂಗದಳ ಜಿಲ್ಲಾ ಸಂಯೋಜಕರು ಸಂತೋಷ್ ಶಿವಾಜಿ ಅಂತ ಮಾತಾಡ್ತಿರೋದು. ಸಾಗರದಲ್ಲಿ ಬೀಡಾಡಿ ದನಗಳಿಗೆ ಸೂಕ್ತ ವ್ಯವಸ್ಥೆ ಇಲ್ಲ. ಪ್ರತಿದಿನ ಏನು ಗೋವುಗಳ ಮೇಲೆ ಗೋ ಕಳ್ಳತನ ಆಗ್ತಾ ಇರ್ಬೋದು, ಹಾಗೆ ಗೋ ಅಪಘಾತಗಳು ತುಂಬಾ ಆಗ್ತಾ ಇದಾವೆ. ಪ್ರತಿದಿನ ಗೋವುಗಳು ನಲ್ಲಾಡ್ತಿದಾವೆ ರೋಡ್ ಮೇಲೆ. ಈ ಮಾಲೀಕರು ರಸ್ತೆ ಮೇಲೆ ಗೋವುಗಳನ್ನ ಬಿಟ್ಬಿಡ್ತಾರೆ. ಈ ಕರು ಹಾಕ್ತಿದ್ದ.